ಸ್ನೇಹಿತರೆ ನಮಸ್ಕಾರ. ನಾನು ಅಣ್ಣಪ್ಪ ಎಂ ಜಿ ಕಾಗೋಡು. ಕನ್ನಡ ಕಥಾಲೋಕಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಮಂಜಪ್ಪ ಹುಲ್ತಿಕೊಪ್ಪ ಅವರ ಹಕ್ಕಿ ಕೋಣೆ ಕಥಾ ಸಂಕಲನದಿಂದ ಆಯ್ದಂಥ ಒಂದು ಕತೆ ಹಂಪಿನ ಕಣ. ಮುಂಗಾರು ಮಳೆ ಸುರಿದು ಮೋಡವೆಲ್ಲ ತಿಳಿನೀಲಿ ಬಣ್ಣಕ್ಕೆ ತಿರುಗಿ ಹೊಲಗದ್ದೆಗಳೆಲ್ಲ ಹಸಿರು ಉಡುಗೆಯ ಉಟ್ಟು ಇನ್ನೇನು ಕೆಲವೇ ತಿಂಗಳಲ್ಲಿ ಧಾನ್ಯಗಳೆಲ್ಲ ರೈತರ ಕಣಜ ತುಂಬುತ್ತವೆ ಎನ್ನುವ ಹೊತ್ತಿಗೆ ಆಗಾಗ ಬಂದು ಹೊಲದ ಮೇಲೆ ದಾಳಿ ಮಾಡುವ ಕಾಡು ಪ್ರಾಣಿಗಳನ್ನು ದೂರದ ಕಾಡಿಗೆ ಓಡಿಸುವುದಕ್ಕಾಗಿ ಕೆಲವೊಮ್ಮೆ ಸಾಮೂಹಿಕವಾಗಿ ಸೋಬ್ಯಾಟೆಗೆ ಹೋಗುವುದು ವಾಡಿಕೆಯಾಗಿತ್ತು. ಇತ್ತೀಚೆಗೆ ಈ ಪದ್ಧತಿ ತನ್ನಿಂದ ತಾನೇ ಕಡಿಮೆಯಾಗುತ್ತಿದೆ. ಇದಕ್ಕೆ ಕಾರಣವೂ ಇಲ್ಲದಿಲ್ಲ. ಕಾಡು ಕಡಿಮೆಯಾಗಿ ಪ್ರಾಣಿ ಪಕ್ಷಿಗಳೆಲ್ಲ ಇರಲು ನೆಲೆಯಿಲ್ಲವೆನ್ನುವುದು ಒಂದು ಕಡೆಯಾದರೆ, ಇನ್ನೊಂದು ಕಡೆಗೆ ಪ್ರಾಣಿಗಳನ್ನು ಬೇಟೆಯಾಡಿಕೊಳ್ಳುವುದು ಕಾನೂನು ಪ್ರಕಾರ ಶಿಕ್ಷಾರ್ಹ ಅಪರಾಧವೆಂಬುದು ಸಹ ಒಂದು ಕಾರಣವೆನ್ನಬಹುದು. ನೂರಾರು ಮನೆಗಳಲ್ಲಿ ಅನುಮತಿ ಪಡೆದ ಬಂದೂಕುಗಳು ಹತ್ತಾರು ಇದ್ದರೂ ಕಳ್ಳಗೋವಿಗಳಿಗೇನೂ ಕೊರತೆ ಇರಲಿಲ್ಲ. ಎಲ್ಲರೂ ಒಂದಾಗಿ ಬೇಟೆಗೆ ಹೊರಟರೆ ಮಾತ್ರ ಸಮರಕ್ಕೆ ಹೊರಟ ಸೇನಾನಿಗಳಂತೆ ಹೆಗಲ ಮೇಲೆ ಬಂದೂಕು ಹೊತ್ತು ಒಬ್ಬರ ಹಿಂದೆ ಒಬ್ಬರು ಹೋಗುವುದನ್ನು ನೋಡುವುದಕ್ಕೆ ಹತ್ತಾರು ಜನ ನಿಂತಿರುತ್ತಿದ್ದರು. ಬೇಟೆಯಾಡುವ ವೃತ್ತಿಗೆ ಲೋಕಪ್ಪನೇ ನಾಯಕ. ಇದಕ್ಕೆ ಕಾರಣವೂ ಇಲ್ಲದಿಲ್ಲ. ಆತನ ಗುರಿ, ಕಾಡಿನ ಬಗ್ಗೆ ಇರುವ ಅನುಭವ, ಪ್ರಾಣಿಗಳ ಚಲನವಲನಗಳ ಬಗ್ಗೆ ಕರಾರುವಕ್ಕಾದ ಮಾಹಿತಿ, ಸೋಯಲು ಬರುವ ಜನರ ಮೇಲಿನ ನಿಯಂತ್ರಣ ಮತ್ತು ಪ್ರತಿಯೊಬ್ಬರೂ ನಿಷ್ಠೆಯಿಂದ ದುಡಿಯುವಂತೆ ನೋಡಿಕೊಳ್ಳುವ ಗುಣವೇ ಆತನನ್ನು ದಂಡನಾಯಕನನ್ನಾಗಿಸಿತ್ತು. ಕೆಲವೊಮ್ಮೆ ಶಿಕ್ಷೆ ತನ್ನ ಮಿತಿಯನ್ನು ದಾಟಿ ಹೋಗಿ ದೈಹಿಕ ಹಲ್ಲೆಗಳಿಂದ ಕೊನೆಗೊಳ್ಳುತ್ತಿತ್ತು. ಇದು ಮಕ್ಕಳು ಮತ್ತು ದೈಹಿಕ ದುರ್ಬಲರ ಮೇಲೆ ಮಾತ್ರ ಎಂಬುದು ನೆನಪಿರಲಿ. ಸಾಮಾನ್ಯವಾಗಿ ಬೇಟೆ ಪ್ರಾರಂಭವಾಗುವುದು ಗುಡ್ಡೆ ಮನೆ ಮಟ್ಟಿ ಇಲ್ಲವೇ ಹಕ್ಕಿ ಕೋಣೆ ಕೆರೆ ಬಳಿ ಇರುವ ವಾಟೆ ಮರದ ಮುಟ್ಟಿಯಿಂದ. ಇದಕ್ಕೆ ಕಾರಣವೂ ಇಲ್ಲದಿಲ್ಲ. ಹತ್ತಾರು ಕಿಲೋಮೀಟರ್ ದೂರದಿಂದ ನೀರು ಕುಡಿಯಲು ಬರುವ ಪ್ರಾಣಿಗಳು ಪಕ್ಕದಲ್ಲಿಯೇ ಇರುವ ಜೀಡಿನಲ್ಲಿ ಅವಿತುಕೊಂಡಿರುತ್ತವೆ ಎಂಬುದು ಲೋಕಪ್ಪನ ತಾರ್ಕಿಕ ವಾದವೂ ಆಗಿತ್ತು. ಇದು ಕೆಲವೊಮ್ಮೆ ನಿಜವೂ ಆಗಿರುತ್ತಿತ್ತು. ಮೊದಲ ಕಟ್ಟಿನಲ್ಲಿಯೇ ಈಡು ಹಾರಿದಾಗ ಸೋಯುವವರು ಇದು ಲೋಕಪ್ಪನ ಗುಂಡೆ ಎಂದುಕೊಳ್ಳುತ್ತಿದ್ದರು. ಎಲ್ಲರೂ ಅಕ್ಕಪಕ್ಕದವರನ್ನು ಕೇಳಿಕೊಳ್ಳುತ್ತಲೇ ಗುಂಡು ಹಾರಿದ ಕಡೆಗೆ ಧಾವಿಸುವರು. ಎಲ್ಲರ ಮೊಗದಲ್ಲಿ ಮಂದಹಾಸ ಮೂಡಿ ಲೋಕಪ್ಪನ ಸಾಧನೆಯನ್ನು ಮನದಲ್ಲಿಯೇ ಕೊಂಡಾಡುತ್ತಾ ಓಡಿಬರುವರು.
ಅಕಸ್ಮಾತ್ ಬೇಟೆ ತಪ್ಪಿಸಿಕೊಂಡರೆ ಅದರ ಪಕ್ಕದ ಕಾಡು ಎಲ್ಕುಂಜನ ಮಟ್ಟಿಗೆ ಸ್ಥಳಾಂತರಗೊಳ್ಳುತ್ತದೆ. ಸೋಯುವವರು ಕೂಗುತ್ತಾ ದೊಡ್ಡ ದೊಡ್ಡ ಪೊದೆಗಳಿಗೆ ಕಲ್ಲು ಎಸೆಯುತ್ತಾ ಹೋಗುತ್ತಿದ್ದರೆ ಒಂದೆರಡು ಕಿಲೋಮೀಟರ್ ದೂರದಲ್ಲಿ ಅವರಿಗೆ ವಿರುದ್ಧವಾಗಿ ಕೋವಿ ಹಿಡಿದು ಇವರತ್ತಲೇ ಮುಖ ಮಾಡಿ ಕುಳಿರುತ್ತಿದ್ದರು. ಹೀಗೆ ಕುಳಿತುಕೊಳ್ಳುವುದು ಒಂದು ಸಾಧನೆಯೇ ಸರಿ. ಭಯಭೀತವಾಗಿ ಓಡುಬರುವ ಪ್ರಾಣಿಗಳಿಗೆ ಗುರಿಯಿಟ್ಟು ಗುಂಡು ಹೊಡೆಯುವುದು ಒಂದೆಡೆಯಾದರೆ, ಒಂದೇ ಒಂದು ಕಡ್ಡಿ ಕಟಕ್ ಎನ್ನದೆ ಮೌನವಾಗಿ ಕುಳಿತುಕೊಳ್ಳುವುದು ಸಹ ದೊಡ್ಡ ಸವಾಲೇ ಸರಿ. ಇವರದು ಈ ಸಮಸ್ಯೆಯಾದರೆ ಇನ್ನು ಸೋಯುವವರದು ಮತ್ತೊಂದು ರೀತಿಯ ಸಂಕಷ್ಟ. ಕಾಡಿನ ಮಧ್ಯದಲ್ಲಿ ಹತ್ತು ಹಲವು ಮುಳ್ಳಿನ ಪೊದೆಗಳನ್ನು ದಾಟಿಕೊಂಡು ಕಾಡು ಪ್ರಾಣಿಗಳ ದಾಳಿಯಿಂದ ರಕ್ಷಿಸಿಕೊಳ್ಳುತ್ತಾ ದೊಡ್ಡದಾಗಿ ಕೂಗುತ್ತಾ ಉಡ್ ಉಡಿಗೆ ಬಂದು ನಿಲ್ಲುವ ಸಮಯಕ್ಕೆ ಸಾಕು ಬೇಕಾಗಿ ಹೋಗಿರುತ್ತದೆ. ಯಾವುದೇ ಕಾರಣಕ್ಕೂ ಒಂದೇ ಒಂದು ಪ್ರಾಣಿ ಹಿಂದಕ್ಕೆ ಹೋಗುವಂತಿರಲಿಲ್ಲ. ಅಕಸ್ಮಾತ್ ಯಾವುದೇ ಪ್ರಾಣಿ ತಪ್ಪಿಸಿಕೊಂಡು ಹೋದರೆ ಲೋಕಪ್ಪನ ನಿಂದನೆಯ ಮಾತುಗಳಿಗೆ ತುತ್ತಾಗಬೇಕಾಗಿತ್ತು. ಇದಕ್ಕಾಗಿ ಸೋಯುವವರನ್ನು ಬಿಡಲು ಶಿವಪ್ಪನನ್ನೇ ಯಾವಾಗಲೂ ನೇಮಿಸುತ್ತಿದ್ದರು. ಇದಕ್ಕೆ ಕಾರಣವೇನೆಂದರೆ ಕಾಡಿನ ಬಗ್ಗೆ ಇರುವ ಅನುಭವ ಒಂದೆಡೆಯಾದರೆ ಆತನ ಎರಡು ಕಾಲುಗಳು ಸಾಕಷ್ಟು ಉದ್ದವಾಗಿದ್ದು ಸಣ್ಣ ಪುಟ್ಟ ಗಿಡಗಂಟೆಗಳನ್ನು ಸುಲಭವಾಗಿ ದಾಟಿಕೊಂಡು ಹೋಗುತ್ತಿದ್ದ. ಆತ ನಡೆಯುತ್ತಿದ್ದರೆ ಸಣ್ಣವರು ಓಡಬೇಕಾಗಿತ್ತು. ಎಲ್ಲರನ್ನೂ ಕಾಡೊಳಗೆ ಬರಲು ತಿಳಿಸಿ ತಾನು ಮಾತ್ರ ಕಾಡಲ್ಲಿರುವ ಬಂಡಿ ಹಾದಿಯಲ್ಲಿ ಬರುತ್ತಿದ್ದ. ಇಲ್ಲವೇ ಕಾಡಲ್ಲಿ ಬರುವಾಗ ಜೇನು ಇರುವುದನ್ನು ಪತ್ತೆ ಹಚ್ಚಿಕೊಂಡು ಬರುತ್ತಿದ್ದ. ಅದಕ್ಕಾಗಿ ಕೆಲವೊಮ್ಮೆ ಲೋಕಪ್ಪನಿಂದ ಮಂಗಳಾರತಿಯೂ ಆಗುತ್ತಿತ್ತು. ಒಂದೇ ಒಂದು ಮಾತು ಹಿಂದಿರುಗಿ ಹೇಳುತ್ತಿರಲಿಲ್ಲ. ಕಾರಣವೇನೆಂದರೆ ಶಿವಪ್ಪನು ಬಾಲ್ಯದಿಂದಲೂ ಜಂಬೆಹಳ್ಳಿ ತಾವರೆಹಳ್ಳಿ ಗೌಡರ ಮನೆಯಲ್ಲಿ ಜೀತ ದುಡಿದ ಜೀವ. ಅವರು ಹೇಳಿದ್ದೆಲ್ಲವನ್ನೂ ಶಿರಸಾವಹಿಸಿ ದುಡಿದವನಿಗೆ ಲೋಕಪ್ಪ ಬೈಯುವ ಬೈಗುಳಗಳು ಹೊಗಳಿದಂತೆ ಎಂದು ಭಾವಿಸುತ್ತಿದ್ದ. ಬೇಡವೆಂದರೂ ಬೇಟೆಗೆ ಬರುತ್ತಿದ್ದ ಹುಡುಗರಿಗೆ ಬೇಟೆಯ ಅಪಾಯವನ್ನು ತಿಳಿಸಿ ಹೇಳುತ್ತಿದ್ದ. ಅದಕ್ಕೂ ಮಾತು ಕೇಳದಿದ್ದಾಗ ಮಾತ್ರ ಆತ ಅನುಭವದ ಮೂಲಕ ಪಾಠ ಕಲಿಸುತ್ತಿದ್ದ. ಸೋಯಲು ಜನರನ್ನು ಬಿಡುವಾಗ ಎಲ್ಲೆಲ್ಲಿ ಜೀಡು ಜಾಸ್ತಿ ಇರುತ್ತೆ ಎಂಬುದು ಮೊದಲೇ ಗೊತ್ತಿದ್ದ ಈತ ಸಣ್ಣವರನ್ನು ಅಲ್ಲಿಯೇ ಬಿಟ್ಟು ಯಾವುದೇ ಪ್ರಾಣಿ ಹಿಂದಕ್ಕೆ ಹೋಗದಂತೆ ನೋಡಿಕೊಳ್ಳಿ ಎಂದು ಹೆದರಿಸುತ್ತಿದ್ದ. ದೊಡ್ಡವರು ಸುಲಭವಾದ ಮಾರ್ಗದ ಮೂಲಕ ಸರಸರನೆ ಹೋಗುತ್ತಿದ್ದರೆ ಸಣ್ಣವರು ಮಾತ್ರ ಬಾಡು ಬರ್ಕನ ಮುಳ್ಳಲ್ಲಿ ಸಿಕ್ಕಿಕೊಂಡು ಒದ್ದಾಡುತ್ತಿದ್ದ ದೃಶ್ಯವನ್ನು ಕಂಡು ಖುಷಿಗೊಳ್ಳುತ್ತಿದ್ದರು. ಒಂದು ಸಾರಿ ಹೀಗೆ ಅನುಭವಿಸಿದವರು ಮತ್ತೆ ಬೇಟೆಗೆ ಬರಬಾರದೆಂದು ತೀರ್ಮಾನಿಸುತ್ತಿದ್ದರಾದರೂ ಮತ್ತೆ ಬೇಟೆಗೆ ಹೊರಟಾಗ ಅದೆಲ್ಲವನ್ನೂ ಮರೆತು ಹೊಸ ಉತ್ಸಾಹದಿಂದ ಮುನ್ನುಗ್ಗುತ್ತಿದ್ದರು.
ಬಗಲಲ್ಲಿ ಒಂದು ತತ್ರಾಣಿಯನ್ನು ಕಟ್ಟಿಕೊಂಡು ಕೈಯಲ್ಲೊಂದು ಕೋವಿಯನ್ನು ಹಿಡಿದುಕೊಂಡು ಕಾಡಿಗೆ ಕಾಲಿಟ್ಟನೆಂದರೆ ಯಾವುದೇ ಕಾರಣಕ್ಕೂ ಬೇಟೆ ಇಲ್ಲದೆ ಬರುವ ಜಾಯಮಾನ ಲೋಕಪ್ಪನದಲ್ಲ. ಮೊದಲ ಕಟ್ಟಿನಲ್ಲಿ ಜೋರಾಗಿ ಕೂಗುವ ಜನ ಸಮಯ ಕಳೆದಂತೆ ಧ್ವನಿ ಮತ್ತು ವೇಗ ಕಡಿಮೆಯಾಗುತ್ತಾ ಬರುತ್ತಿತ್ತು. ಪ್ರತಿಯೊಂದು ಸೋವು ಕೂಡಿದ ಮೇಲೆ ಎಲ್ಲರೂ ಒಂದೆಡೆ ಕೂತು ಮುಂದಿನ ಕಾಡಿಗೆ ಹೋಗುವ ಮೊದಲು ಪ್ರಾಣಿಗಳು ದಾಟಿದ ಹೆಜ್ಜೆ ಗುರುತುಗಳನ್ನು ನೋಡಿಕೊಂಡು ಬರುತ್ತಿದ್ದ ಲೋಕಪ್ಪ ಸಿಕ್ಕ ಕಡಿಮೆ ಅವಧಿಯಲ್ಲಿ ಒಂದೊಂದು ಕೈಬೀಡಿ ಸೇದು ಆಯಾಸವನ್ನು ನಿವಾರಿಸಿಕೊಳ್ಳುವರು. ಇನ್ನು ಕೆಲವರು ಎಲೆ ಅಡಿಕೆ ಜಗಿದು ಹುರುಪುಗೊಳ್ಳುವರು. ಇದ್ಯಾವುದೂ ಚಟವಿಲ್ಲದ ಹುಡುಗರು ಮಾತ್ರ ಬೈನೆ ಗಿಡಗಳನ್ನು ಕಡಿದು ಅದರಲ್ಲಿರುವ ತಿರುಳನ್ನು ತಿಂದು ಅದರಿಂದ ಬರುವ ಮತ್ತನ್ನು ಅನುಭವಿಸಿ ಆನಂದಿಸುತ್ತಿದ್ದರು. ಇನ್ನು ಕೆಲವರು ಕುಂಚಲ ಗಿಡಗಳ ಕಾಂಡವನ್ನು ಕಡಿದು ಅದರಲ್ಲಿರುವ ನೀರನ್ನು ಬಾಯಿಗೆ ಬಿಟ್ಟು ದಣಿವಾರಿಸಿಕೊಳ್ಳುತ್ತಿದ್ದರು. ಇನ್ನೂ ಕೆಲವರು ಕುಂಚಲ ಗಿಡದ ಕಾಂಡದಿಂದ ಬೇಲಿ ಕಟ್ಟುವ ಬಳ್ಳಿಗಳನ್ನು ಸಿಗಿದು ಹೊರೆ ಕಟ್ಟಿಕೊಂಡು ತಲೆಯ ಮೇಲೆ ಇಟ್ಟುಕೊಂಡು ಸಾಗುತ್ತಿದ್ದರು. ದಿನವಿಡೀ ಕಾಡುಗಳಲ್ಲಿರುವ ಪ್ರಾಣಿಗಳು ಅಲ್ಲಿರಬಹುದು ಇಲ್ಲಿರಬಹುದು ಎಂದು ಊಹೆ ಮಾಡುತ್ತಾ ಹೋಗುತ್ತಿದ್ದಂತೆ ಊರಿಂದ ಸಾಕಷ್ಟು ದೂರಕ್ಕೆ ಬಂದು ನಿಲ್ಲುತ್ತಿದ್ದರು. ಜಂಬೆಹಳ್ಳಿ, ಕಂತನಹಳ್ಳಿ, ಮರೂರು ಕಾಡಿಗೂ ಹೋಗಿ ಬೇಟೆಯಾಡುತ್ತಿದ್ದರು. ಸಣ್ಣ ಪುಟ್ಟ ಕಾಡುಗಳಲ್ಲಿ ಯಾವುದೇ ಎಗ್ಗು ಸಿಗ್ಗಿಲ್ಲದೆ ಸಾಗುವ ಮಂದಿಗೆ ದಟ್ಟವಾದ ಕಾಡಿಗೆ ಕಾಲಿಡುತ್ತಲೇ ಎಂಥವರ ಎದೆಯಲ್ಲೂ ಸಣ್ಣದೊಂದು ಅಳುಕು ಸುಳಿದಾಡುತ್ತಿತ್ತು. ಒತ್ತೊತ್ತಾಗಿ ನಿಂತ ಆಳೆತ್ತರದ ಮರಗಳು, ಅವುಗಳ ರಕ್ಷಣೆಗೆ ನಿಂತ ಕಾರೆ, ಸಂಪೆ, ಮಲ್ಟಿ, ಕವಳಿ, ಮುಳ್ಳಿನ ಮರಗಳು ಇವೆಲ್ಲವುಗಳನ್ನು ದಾಟಿಕೊಂಡು ಹೋಗುವ ಹೊತ್ತಿಗೆ ಬಾಡು ತಿಂದು ಖುಷಿಪಡುವುದಕ್ಕಿಂತ ಮೈ ಮೇಲೆ ಆದ ಗಾಯಗಳಿಂದ ಮುಕ್ತಿ ಹೊಂದುವುದೇ ಬಹುದೊಡ್ಡ ಸಾಹಸದಂತೆ ಕಂಡುಬರುತ್ತಿತ್ತು. ಅಲ್ಲಲ್ಲಿ ಬಿಳಿಬಿದ್ದ ಗಣಪೆಕಾಯಿ ಬಳ್ಳಿಯಂತೂ ಆಕಾಶದಿಂದ ಇಳಿಬಿಟ್ಟಂತೆ ಗೋಚರಿಸುತ್ತಿದ್ದವು. ಇಂಥ ಹೆಗ್ಗಾಡ ಹಳುವಿನಲ್ಲಿ ಪ್ರಾಣಿಗಳನ್ನು ಬೇಟೆಯಾಡುವುದಿರಲಿ, ಜೀವವನ್ನು ಕಾಡು ಪ್ರಾಣಿಗಳಿಂದ ಉಳಿಸಿಕೊಂಡರೆ ಸಾಕಾಗುತ್ತಿತ್ತು. ಒಮ್ಮೆಲೆ ಎಲ್ಲರೂ ಜೋರಾಗಿ ಕೂಗುತ್ತಲೇ ಪಕ್ಕದಲ್ಲಿರುವ ದೊಡ್ಡ ದೊಡ್ಡ ಮರಗಳನ್ನು ಹತ್ತಿಕೊಂಡು ಕುಳಿತುಕೊಳ್ಳುತ್ತಿದ್ದರು. ಸಣ್ಣವರು ಮಾತ್ರ ಮರದ ಹಿಂಬದಿಯಲ್ಲಿ ಅಡಗಿಕೊಳ್ಳುತ್ತಿದ್ದರು. ಒಟ್ಟಾರೆ ಮನುಷ್ಯನ ಸಪ್ಪಳದಿಂದ ಪ್ರಾಣಿಗಳು ಕೋವಿಕಾರರ ಉಡಿಗೆ ಹೋಗಿ ಗುಂಡೇಟಿನಿಂದ ಮರಣ ಹೊಂದುತ್ತಿದ್ದವು. ಇನ್ನೂ ಕೆಲವು ತಪ್ಪಿಸಿಕೊಂಡು ಹೋಗುತ್ತಿದ್ದವು. ಹೀಗೆ ತಪ್ಪಿಸಿಕೊಂಡು ಹೋಗುವ ಪ್ರಾಣಿಗಳನ್ನು ಹುಡುಕಲು ನಾಯಿಗಳನ್ನು ಲೋಕಪ್ಪ ಸಾಕಿಕೊಂಡಿದ್ದ.
ಅರೆಬರೆ ಗಾಯವಾಗಿರುವ ಪ್ರಾಣಿಗಳನ್ನು ಇವೇ ಹಿಡಿದು ನಿಲ್ಲಿಸುತ್ತಿದ್ದವು, ಇಲ್ಲವೇ ಅರ್ಧ ತಿಂದು ಹಾಕುತ್ತಿದ್ದವು. ಕಾಡಿನ ಮಧ್ಯದಲ್ಲಿ ಅಲ್ಲಲ್ಲಿ ಕಂಡುಬರುವ ಹಕ್ಕಿಗಳನ್ನು ಗುರುತಿಸಿಕೊಂಡು ಮುನ್ನುಗ್ಗುತ್ತಿದ್ದರು. ಅದರಲ್ಲಿ ಮುಳ್ಳು ಹಂದಿಗಳು ಮತ್ತು ಚಿಪ್ಪು ಹಂದಿಗಳ ವಾಸಸ್ಥಾನವಂತೂ ವಿಚಿತ್ರವಾಗಿರುತ್ತಿದ್ದವು. ಪ್ರತ್ಯೇಕ ದಿನ ಬಂದು ಅವುಗಳ ದರಗಳಿಗೆ ಗಿದ್ಲ ಹಾಕಿ ಉಸಿರುಗಟ್ಟಿಸಿಕೊಳ್ಳುವುದು, ಇಲ್ಲವೇ ಹೂದ್ಲು ಹಾಕಿ ದರದಿಂದ ಹೊರಬರುವಂತೆ ಮಾಡುವ ಉಪಾಯವನ್ನು ಬಲ್ಲವರು ಸುಲಭವಾಗಿ ಬೇಟೆಯಾಡುತ್ತಿದ್ದರು. ಕೆಲವೊಮ್ಮೆ ಮುಳ್ಳು ಹಂದಿಯಂತೂ ದರದಿಂದ ಒಮ್ಮೆಲೆ ಹೊರಟು ಬಂದು ಬಾಣ ಬಿಡುವಂತೆ ತನ್ನ ಮೈಮೇಲಿನ ಮುಳ್ಳುಗಳನ್ನು ಪುಂಖಾನುಪುಂಖವಾಗಿ ಬಿಟ್ಟು ಅದನ್ನು ಬೆನ್ನತ್ತಿಕೊಂಡು ಹೋಗುವ ನಾಯಿ ಮತ್ತು ಬೇಟೆಗಾರರಿಗೆ ಗಾಯಗೊಳಿಸಿ ತಾನು ಕೈಗೆ ಸಿಗದಂತೆ ಪರಾರಿಯಾಗುತ್ತಿತ್ತು. ಚಿಪ್ಪು ಹಂದಿಯಂತೂ ಮನುಷ್ಯನ ಗಾಳಿ ಬೀಸುತ್ತಲೇ ಬಸವನ ಹುಳುವಿನಂತೆ ಮುದುಡಿಕೊಂಡು ಮಲಗಿಬಿಡುತ್ತಿತ್ತು. ಅಕಸ್ಮಾತ್ ಮರೆತು ಕೂಡ ತಲೆಯ ಮೇಲೆ ಇಟ್ಟುಕೊಳ್ಳಬಾರದು ಎಂದು ಎಚ್ಚರಿಕೆ ನೀಡುತ್ತಿದ್ದರು. ಏಕೆಂದರೆ ಅದು ನಿಧಾನವಾಗಿ ತನ್ನ ದೇಹವನ್ನು ಸಡಿಲಗೊಳಿಸಿ ಮನುಷ್ಯರ ತಲೆಯನ್ನು ಮಧ್ಯದಲ್ಲಿ ಸಿಕ್ಕಿಸಿಕೊಂಡು ಅಮುಕಿ ಒಡೆದು ಹಾಕುತ್ತದೆ ಎಂದು ಹೆದರಿಸುತ್ತಿದ್ದರು. ಇಂತಹ ಶಕ್ತಿಶಾಲಿ ಪ್ರಾಣಿಯೊಂದು ನಲ್ಲಿ ಮರದ ಕೆಳಗೆ ಮಾತ್ರ ಯಾವುದೇ ಕಾರಣಕ್ಕೂ ಹೋಗುತ್ತಿರಲಿಲ್ಲ. ಇದಕ್ಕೆ ಕಾರಣವೂ ಇತ್ತು. ಅದರ ಮೈಮೇಲಿನ ಚಿಪ್ಪುಗಳಿಗೆ ಗುಂಡು ಹೊಡೆದರೂ ತಾಗುತ್ತಿರಲಿಲ್ಲ. ಅದಕ್ಕೆ ವಿರುದ್ಧವಾಗಿ ಅದರ ನೆತ್ತಿಯ ಮೇಲೆ ನಲ್ಲಿಕಾಯಿ ಬಿದ್ದರೂ ತಡೆದುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ಇಂತಹದೊಂದು ಪ್ರಾಣಿ ಬೇಟೆಯಾದರೆ ಮನೆಯ ಹಂಡೆಯಲ್ಲಿ ಬಿಸಿನೀರು ಕಾಸಿ ಅದರಲ್ಲಿ ಮುಳುಗಿಸಿದರೆ ಕೆಲವೇ ನಿಮಿಷಗಳಲ್ಲಿ ಅದರ ಚಿಪ್ಪುಗಳು ಓಡುಗಳಚಿ ಬೀಳುತ್ತಿದ್ದವು. ಇವೆಲ್ಲವೂ ಲೋಕಪ್ಪನ ಅನುಭವದ ಒಂದು ಭಾಗವೇ ಆಗಿದ್ದವು. ಮುಳ್ಳು ಹಂದಿ ಬೇಟೆಯಾಡಿದರೆ ಅದರ ಬೆನ್ನುಹುರಿಯ ಅಡಿಭಾಗದಲ್ಲಿರುವ ಕೊಳವೆಯಲ್ಲಿರುವ ಹಸಿರು ಬಣ್ಣದ ದ್ರವವನ್ನು ಹೊರತೆಗೆಯದೆ ಬೇಯಿಸಿದರೆ ಮಾಂಸ ತಿಂದವರಿಗೆಲ್ಲ ವಾಂತಿಯಾಗುವುದು ಗ್ಯಾರಂಟಿ. ಇಡೀ ಮಾಂಸವೇ ಹಸುಗು ವಾಸನೆ ಬರುವುದನ್ನು ತಿಳಿದುಕೊಂಡಿದ್ದ. ಕಂತನಹಳ್ಳಿ ಕಾಡಿಗೆ ಬೇಟೆಗಾಗಿ ಹೋದರೆ ಎಂಥವರಾದರೂ ಬೇಟೆ ಮಾಡಿಕೊಂಡು ಬರಬಹುದು ಎಂಬ ನಂಬಿಕೆ ಬಲವಾಗಿತ್ತು. ಇದಕ್ಕೆ ಕಾರಣ ಅಲ್ಲಿರುವ ದಟ್ಟವಾದ ಕಾಡು ಒಂದೆಡೆಯಾದರೆ, ಮರಗಿಡಗಳನ್ನು ಕಡಿದು ಸಾಗಿಸುವವರ ಬಗ್ಗೆ ಇಲಾಖೆಗೆ ಮಾಹಿತಿ ನೀಡಿ ಹೆಗಡೆಯವರು ಹಿಡಿಸುತ್ತಾರೆ ಎಂಬ ಭಯದಿಂದ ಹೆಚ್ಚು ಮರಗಿಡಗಳನ್ನು ಕಡಿಯುತ್ತಿರಲಿಲ್ಲ. ಆದರೆ ಬೇಟೆಯಾಡಲು ಹೋದವರ ಬಗ್ಗೆ ಮಾತ್ರ ಯಾವುದೇ ದೂರು ನೀಡುತ್ತಿರಲಿಲ್ಲ. ಏಕೆಂದರೆ ಹಂದಿಗಳು ತೋಟಕ್ಕೆ ನುಗ್ಗಿ ಬಾಳೆ ಎಲೆಗಳನ್ನು ಹಾಳು ಮಾಡುತ್ತಿದ್ದುದರಿಂದ ರೋಷಿ ಹೋಗಿದ್ದರು. ಇವರಾದರೂ ಬಂದು ನಾಲ್ಕು ಕೊಂದು ತಿಂದರೆ ಸ್ವಲ್ಪ ಕಾಟ ತಪ್ಪುತ್ತದೆ ಎಂಬುದೇ ಅವರ ಆಸೆಯಾಗಿತ್ತು.
ದೂರದ ಕಾಡಲ್ಲಿ ಕೊಂದ ಪ್ರಾಣಿಯನ್ನು ಅಡ್ಡೆಯ ಮೇಲೆ ಹೊತ್ತುಕೊಂಡು ಬರಬೇಕು. ಅದು ಪ್ರಾಣಿಯ ತೂಕದ ಮೇಲೆ ಆಳುಗಳ ನಿಗದಿಯಾಗುತ್ತಿತ್ತು. ಸತ್ತ ಪ್ರಾಣಿಯ ಕೈಕಾಲುಗಳನ್ನು ಕಟ್ಟಿಕೊಂಡು ಕಾಲುಗಳ ಸಂದಿಯಲ್ಲಿ ಬಡಿಗೆ ತೂರಿಸಿಕೊಂಡು ಬರುವುದನ್ನು ನೋಡಿದರೆ ಎಂಥ ಕಟುಕನಿಗೂ ಕೂಡ ಕರುಳು ಕತ್ತರಿಸಿದಂತೆ ಆಗುತ್ತಿತ್ತು. ಸಂಜೆಯಾಗುತ್ತಿದ್ದಂತೆ ಊರಿಗೆ ಮರಳುತ್ತಿದ್ದ ಬೇಟೆಗಾರರು ಹೊಟ್ಟೆಗೆ ಸ್ವಲ್ಪ ತಿಂದುಕೊಂಡು ಮತ್ತೆ ಹಂಪಿನ ಕಣಕ್ಕೆ ಎಲ್ಲರೂ ಬರಬೇಕಾಗಿತ್ತು. ಹರಿತವಾದ ಕುಡುಗೋಲು ಹಿಡಿದು ಪ್ರಾಣಿಯ ದೇಹವನ್ನು ಕೊಯ್ದು ಹಸಮಾಡುತ್ತಿದ್ದರು. ಮಾತುಗಳು ಏರು ಧ್ವನಿಯಲ್ಲಿರುತ್ತಿದ್ದವು. ಕತ್ತಲಾಗುತ್ತಾ ಬಂದಂತೆ ಲೋಕಪ್ಪ ಕೈಯಲ್ಲಿ ಬ್ಯಾಟರಿ ಹಿಡಿದು ಹಂಪಿನ ಕಣದ ಸುತ್ತಲೂ ಓಡಾಡುತ್ತಿದ್ದನು. ಬೇಟೆಯಾಡಿದ ಪ್ರಾಣಿ ಹಂದಿಯಾಗಿದ್ದರೆ ಅದಕ್ಕೆ ಹುತ್ತದ ಮಣ್ಣನ್ನು ಹಚ್ಚಿ ದೊಡ್ಡದಾದ ಬೆಂಕಿಯಲ್ಲಿ ಸುಟ್ಟು ನೀರಲ್ಲಿ ತೊಳೆದು ಮಾಂಸವನ್ನು ಸಿದ್ಧಪಡಿಸುತ್ತಿದ್ದರಿಂದ ಕೆಲವರು ಹೆಚ್ಚುತ್ತಿದ್ದ ಹಾಗೆಯೇ ಮೇಲಿನ ಚರ್ಮವನ್ನು ತಿಂದು ಹಾಕುತ್ತಾರೆ, ಇಲ್ಲವೇ ಪಂಚೆಯ ಸೆರಗಿನಲ್ಲಿ ಅಥವಾ ಜೇಬುಗಳಲ್ಲಿ ಹಾಕಿಕೊಂಡು ಮನೆಗೆ ಒಯ್ಯುತ್ತಾರೆ ಎಂಬ ನಂಬಿಕೆಯೂ ಒಂದು ಕಾರಣವಾಗಿತ್ತು. ಜನರು ಹೀಗೆ ಮಾಡುವುದಕ್ಕೂ ಇನ್ನೊಂದು ಪ್ರಮುಖವಾದ ಕಾರಣವೂ ಇತ್ತು. ಬೇಟೆಯಾಡಿದ ಕೋವಿಕಾರನಿಗೆ ವಾಗ ಕೊಡುವಾಗ ಬಹುಪಾಲು ಮಾಂಸ ಆತನ ಪಾಲಾಗುತ್ತಿದ್ದುದರಿಂದ ಇದನ್ನು ನೇರವಾಗಿ ಪ್ರತಿಭಟಿಸಲಾಗದ ಜನ ಹೀಗೆ ಮಾಂಸ ಕದಿಯುವುದರ ಮೂಲಕ ತಮಗೆ ದಕ್ಕಬೇಕಾದ ಮಾಂಸವನ್ನು ಪಡೆದುಕೊಳ್ಳುತ್ತಿದ್ದರು.